ನಾಗರಾಜ್, ಶಾರ್ಟಾಗಿ ಬೇಗ ಮುಗಿಸಿ ಪ್ಲೀಸ್.
ಧನ್ಯವಾದಗಳು ಸಭಾಪತಿಗಳೇ.
ನನಗೆ ಕೊಡೋಕ್ಕಾಗೋಲ್ಲ.
ಇವತ್ತಿನ ದಿನ ಒಂದು ಬಹಳ ಸಂತೋಷದ ದಿನ. ನಮ್ಮೆಲ್ಲರ ನಾಯಕರು, ಸಭಾಪತಿಗಳು ಹಾಗೂ ಹಿರಿಯರು ಆಗಿರ್ತಕ್ಕಂತಹ ಬಸವರಾಜ ಶಿವಲಿಂಗಪ್ಪ ಹೊರಟ್ಟಿ ಸಾಹೇಬರಿಗೆ ಸಿಕ್ಕಿರ್ತಕ್ಕಂತಹ ಲಿಮ್ಕಾ ಬುಕ್ ಆಫ್ ಅವಾರ್ಡ್ಸ್ ಇರ್ಬೋದು ಅಥವಾ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸಲ್ಲಿ ಅವರ ಹೆಸರು ನಮೂದಿ ಆಗಿರ್ತಕ್ಕಂಥ ವಿಚಾರಗಳಿರ್ಬೋದು, ಇವೆಲ್ಲವೂ ನೋಡಿದಾಗ ನಮ್ಮ ಸದನಕ್ಕೆ ಸಂದಿರ್ತಕ್ಕಂಥ ಗೌರವ ಅಂತ ನಾನು ಭಾವಿಸಿದ್ದೇನೆ. ಚಿಂತಕರ ಚಾವಡಿಯಲ್ಲಿ ಬಹಳ ವರ್ಷಗಳಿಂದ ಸುಮಾರು 8 ಬಾರಿ ಆಯ್ಕೆಯಾಗಿ ಎಲ್ಲ ವರ್ಗದ ಜನರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿರ್ತಕ್ಕಂತಹ ಹಿರಿಯರು ಕಿರಿಯರು ಪಕ್ಷಾತೀತವಾಗಿ ಎಲ್ಲರನ್ನೂ ಕೂಡ ಸ್ನೇಹಜೀವಿಯಾಗಿ ಗಳಿಸ್ಕೊಂಡಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಸಾಹೇಬರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮೊದಲನೇ ಬಾರಿಗೆ ಹೇಳಬೇಕಾದ್ರೆ ಈ ಸದನದಲ್ಲಿ ಒಂದು ವಿಶೇಷವಾದಂಥ ನಿರ್ಣಯವನ್ನು ಕೂಡ ಮಾಡಬೇಕಾಗ್ತದೆ. ಇಂತಹ ಒಂದು ಮೇರು ನಾಯಕನಿಗೆ ಮತ್ತು ಸಭಾಪತಿಯಾಗಿ 3 ಬಾರಿಯಾಗಿ ಸಭಾಪತಿಯಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿರ್ತಕ್ಕಂಥದ್ದು, ಸೋಲಿದರ ಸರದಾರ ಆಗಿರ್ತಕ್ಕಂಥವ್ರು, ಇನ್ನೊಂದು ಕಡೆ ಅಜಾತ ಶತ್ರುವಾಗಿ ಎಲ್ಲರ ಪ್ರೀತಿ ಪಾತ್ರಕ್ಕೆ ಭಾಗವಾಗಿರ್ತಕ್ಕಂತಹ ಬಸವರಾಜ ಹೊರಟ್ಟಿಯವರ ಸಾಧನೆಯ ಬಗ್ಗೆ ಒಂದು ಅಭಿನಂದನಾ ನಿರ್ಣಯವನ್ನು ನಾವು ಮಾಡಿ ಅವ್ರ ಮನೆಗೆ ಕಳಿಸ್ಕೊಡ್ತಾ ಕೆಲಸವನ್ನು ಮಾಡಲಿಕ್ಕೆ ಮಾಡಿದ್ರೆ ಅದು ನನಗೆ ಸಂತೋಷ ತರ್ತದೆ ಅಂತ ಹೇಳ್ತಾ ಇದ್ದೀನಿ. ಅದರ ಜೊತೆ ನಿಮಗೆ ಹೇಳಬೇಕು ಅನ್ನೋ ಆದರೆ ಹಲವು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿರ್ತಕ್ಕಂಥ ರಾಜಕೀಯ ಇತಿಹಾಸವನ್ನು ನೋಡಿದಾಗ ಹಲವಾರು ಮುಖ್ಯಮಂತ್ರಿಗಳ ಜೊತೆ ನಿಕಟ ಸಂಪರ್ಕವನ್ನು ಹೊಂದಿದಂಥ ಯಾವುದಾದ್ರೂ ಒಬ್ಬ ಮೇರು ನಾಯಕ ಇದ್ದರೆ ಅದು ಬಸವರಾಜ ಹೊರಟ್ಟಿ ಸಾಹೇಬ್ರನ್ನ ವಿಚಾರ ಹೇಳ್ತೀನಿ. ಅದು ಜನತಾ ದಳದಲ್ಲಿರ್ತಕ್ಕ ನಾಯಕರುಗಳಿರ್ಬೋದು ಅಥವಾ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕ ನಾಯಕರುಗಳಿರ್ಬೋದು ಅಥವಾ BJPಯಲ್ಲಿರ್ತಕ್ಕಂಥ ನಾಯಕರುಗಳು, ಯಾರೇ ಮುಖ್ಯಮಂತ್ರಿಗಳು ನಾವು ಕಂಡ ಹಾಗೆ ಒಂದು 10 ಜನ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಿಕಟವಾದ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡಿದಂತಹ ಸೌಭಾಗ್ಯನ ಪಡ್ಕೊಂಡಿರ್ತಕ್ಕಂತಹ ಒಬ್ಬ ಸಂವಿಧಾನ ಪಟು ಯಾರು ಇದ್ದರೆ, ರಿಯಲ್ ಪಾರ್ಲಿಮೆಂಟೇರಿಯನ್ ಯಾರು ಇದ್ದರೆ ಅದು ಬಸವರಾಜ ಹೊರಟ್ಟಿ ಸಾಹೇಬರು ಅಂತಕ್ಕಂಥ ವಿಚಾರ ಹೇಳ್ತೀನಿ. ನಾನು ಮೊದಲನೇ ಬಾರಿಗೆ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿ ಬಂದ ಸಂದರ್ಭದಲ್ಲಿ ಅವರು ಇಲ್ಲಿ ಈ ಸಭಾಪತಿಯಾಗಿ ಕೂತಿರೋ ಸಂದರ್ಭದಲ್ಲಿ ನಾನು ಇಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥ ನನ್ನ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ಅದೇ ಹಾಗೆ ಹೇಳಬೇಕು ಅಂದರೆ ಬಸವರಾಜ ಹೊರಟ್ಟಿ ಸಾಹೇಬರು ಕೇವಲ ಒಬ್ಬ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯ ಎಲ್ಲ ಟೀಚರ್ಗಳ ದೊಡ್ಡಣ್ಣನಾಗಿ ಕೆಲಸ ಮಾಡ್ತಾ ಇರೋ ರೀತಿ ಇದ್ರು ಸಂದರ್ಭದಲ್ಲಿ ಕೂಡ ಅನ್ಯಾಯ ಆದಾಗ ದೊಡ್ಡ ಜಗಳವನ್ನೇ ಮಾಡ್ಕೊಂಡಿದ್ರು ನಮ್ಮ ಮಾವ ಜೊತೆಯಲ್ಲಿ. ಅದನ್ನು ನನಗೆ ಯಾವಾಗಲೂ ಮೆಲುಕು ಹಾಕಿಕೊಡ್ತಾ ಇದ್ರು ಅವರು. ನೋಡಿ, ಒಬ್ಬ ಟೀಚರ್ಗೆ ಅನ್ಯಾಯ ಆದಾಗ ಎಷ್ಟು ಹೋರಾಟ ಮಾಡ್ತಾರಂತೆ ಬಸವರಾಜ್ ಸಾಹೇಬರು ಹೊರಟ್ಟಿ ಬಗ್ಗೆ ನನಗೆ ಹೇಳಿದರು. ಆವಾಗ ನನ್ನ ಪರಿಚಯ ಇರಲಿಲ್ಲ. ಆಮೇಲೆ ಯೋಚನೆ ಮಾಡಿ ನೋಡಿದಾಗ ಶಿಕ್ಷಕರಿಗೆ ಯಾವುದೇ ಕ್ಷೇತ್ರ, ಯಾವುದೇ ಜಿಲ್ಲೆಯಲ್ಲಿ ಅನ್ಯಾಯ ಆದರೂ ಕೂಡ ಅವರ ಪರ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಅದರ ಜೊತೆಗೆ ಶಿಕ್ಷಕರ ಜೊತೆಗೆ ಶಾಲೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಯಾವುದೇ ಶಾಲೆಯವರು ಬಂದರೆ ಸರ್ಕಾರಿ ಶಾಲೆ ಆಗಲಿ, ಖಾಸಗಿ ಶಾಲೆ ಆಗಲಿ, ಅನುದಾನಿತ ಶಾಲೆ ಆಗಲಿ, ಆ ಯಾರಾದರೂ ಬಂದು ಅವ್ರಿಗೇನಾದರೂ ಮಾರ್ಗದರ್ಶನ ಕೇಳಿದ್ರೆ ಅವ್ರು ಮುಂದೆ ನಿಂತು ಕೆಲಸ ಮಾಡ್ತಕ್ಕಂಥ, ಸಹಾಯ ಮಾಡ್ತಕ್ಕಂಥ ಔದಾರ್ಯ ಬೆಳೆಸ್ಕೊಂಡಿರ್ತಕ್ಕಂತಹ ಒಬ್ಬ ಪ್ರತಿಭಾನ್ವಿತ ನಾಯಕ ಬಸವರಾಜ್ ಹೊರಟ್ಟಿ ಸಾಹೇಬ್ರನ್ನ ವಿಚಾರ ಹೇಳ್ತೀನಿ. ಮತ್ತು ಅಲ್ಲಿ ಇರ್ತಕ್ಕಂಥ ಗುಣಲಕ್ಷಣ ನೀವು ಅಷ್ಟು ಬೇಗ ಬೆಲ್ಲೊಡಿಲಿಕ್ಕೆ ಸಾಧ್ಯ ಇಲ್ಲ ಬಸವರಾಜ ಹೊರಟ್ಟಿ ಸಾಹೇಬ್ರೆ, ನಮಗೆ ಅಧ್ಯಕ್ಷರೇ ನಮ್ಗೆ ಅವಕಾಶ ಕೊಡಬೇಕಾಗ್ತದೆ. ಟಾಲರೆನ್ಸ್ ಇರ್ತಕ್ಕಂತಹ, ಒಂದು ನಿಮಿಷ, ಇನ್ಕ್ಲೂಸಿವ್ನೆಸ್ ಇರ್ತಕ್ಕಂತಹ, ಟಾಲರೆನ್ಸ್ ಇರ್ತಕ್ಕಂತಹ, ಈ ಸಭೆಯಲ್ಲಿರ್ತಕ್ಕಂತಹ, ಈ ಸದನದಲ್ಲಿರ್ತಕ್ಕ ಎಲ್ಲರಿಗೂ ಕೂಡ ಸಮಾನ ಅವಕಾಶ ಕೊಡ್ತಕ್ಕಂತಹ, ಪಕ್ಷಾತೀತವಾಗಿ ನಡ್ಕೊಳ್ತಕ್ಕಂತಹ ಮತ್ತು ಎಲ್ಲರನ್ನೂ ಒಂದೇ ರೀತಿ ನೋಡ್ತಕ್ಕಂತಹ ಗುಣಲಕ್ಷಣಗಳು ಹೊಂದಿರತಕ್ಕಂಥ ನಮ್ಮ ಸಭಾಪತಿಗಳಾಗಿರ್ತಕ್ಕಂಥ ನಮ್ಮ ಹೆಮ್ಮೆ ಅಂತ ನಾನು ಭಾವಿಸಿದ್ದೇನೆ ಸಭಾಧ್ಯಕ್ಷರೇ. ಆ ಕಾರಣಕ್ಕೋಸ್ಕರ ನಾನು ನಿಮ್ಮಲ್ಲಿ ಮನವಿ ಮಾಡ್ತಕ್ಕಂಥ ಅಂತಂದರೆ, ನೀವು ಇನ್ನೂ ಈಗ ಸಾಧನೆ ಮಾಡಿದ್ದೀರ ಅಂತೇಳಿ ನೀವು ರೆಸ್ಟ್ ತಗೊಳ್ಳಿಕ್ಕೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇನ್ನೂ ಒಂದು 2-3 ಬಾರಿ ಗೆದ್ದು ಬರ್ತಕ್ಕಂಥ ವಿಚಾರದಲ್ಲಿ ಆಲೋಚನೆ ಮಾಡಬೇಕಾಗ್ತದೆ. ನಿಮ್ಮಂತಹ ಮಾರ್ಗದರ್ಶನ ಮತ್ತು ಅದು ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ಬಂದ ಸಂದರ್ಭದಲ್ಲಿ ಕಠಿಣವಾದ ಕ್ಷೇತ್ರ ಅದು. ಅಂತಹ ಒಂದು ಟೀಚರ್ಸ್ ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸ್ತಾ ಇರಬೇಕಾದ್ರೆ ಕರ್ನಾಟಕದ 7 ಕೋಟಿ ಜನರು ಭಾಗ್ಯವಂತರು ಅಂತ ನಾನು ಭಾವಿಸಿದ್ದೀನಿ. ಮತ್ತು ಪಾರ್ಲಿಮೆಂಟರಿ ಪ್ರೊಸೀಜರ್ಸ್ನ ನಾವು ಸ್ಟ್ರೆಂಥನ್ ಮಾಡಬೇಕು ಅಂದರೆ ಚಿಂತಕರ ಚಾವಡಿಯಲ್ಲಿ ಹೆಚ್ಚು ಹೆಚ್ಚು ಚರ್ಚೆಗಳಾಗಬೇಕು ಅನ್ನೋದಾದರೆ ನಿಮ್ಮಂಥವ್ರು ಇರಬೇಕು ಅಂತಕ್ಕಂಥ ಆಶಯದೊಂದಿಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. 1 minute wait. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರಗಳು, ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥ ಅಂದರೆ ಬಸವರಾಜ ಹೊರಟ್ಟಿ ಸಾಹೇಬರು ಕೇವಲ ಶಿಕ್ಷಕರ ಕ್ಷೇತ್ರ ಮಾತ್ರಲ್ಲ, ನಾಡ ಹಬ್ಬಗಳು ಮಾಡೋ ಸಂದರ್ಭದಲ್ಲಿ, ಉತ್ತರ ಕರ್ನಾಟಕದ ಹಬ್ಬಗಳು ಮಾಡೋ ಸಂದರ್ಭದಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದ ಸಂದರ್ಭದಲ್ಲಿ ಅದನ್ನ ಪ್ರೋತ್ಸಾಹ ಮಾಡಲಿಕ್ಕೆ ಕೂಡ ಹಲವಾರು ಬಾರಿ ಅವರು ಅವರ ಸಹಾಯ ಹಸ್ತವನ್ನು ನೀಡಿರ್ತಕ್ಕಂಥ ನಾನು ನೋಡಿದ್ದೀನಿ. ಮತ್ತು ಯಾರೇ ಬಂದರೂ ಕೂಡ ಯಾವುದೇ ಕೆಲಸ ಆಗಬೇಕಂದ್ರೆ ಯಾವುದೇ ಪಕ್ಷದ ಅಧಿಕಾರದಲ್ಲಿದ್ದರೂ ಕೂಡ ಆ ಕೆಲಸವನ್ನು ಮಾಡಿಕೊಡಿಸ್ಕೊತಕ್ಕಂಥ ಕೆಲಸವನ್ನು ಮಾಡ್ತಾರೆ. ವಿಶೇಷವಾಗಿ ಹಳ್ಳಿಗಾಡಿಂದ ಬರ್ತಾ ಜನಗಳ ಸಮಸ್ಯೆಗಳ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ಮಾಡ್ತಕ್ಕಂಥ ಒಬ್ಬ ಕೃಷಿಕನಾಗಿ, ಒಬ್ಬ ಶಿಕ್ಷಕನಾಗಿ, ಒಬ್ಬ ಒಂದು ಸಂಸದೀಯ ಪಟುವಾಗಿ ಮತ್ತು ಒಳ್ಳೆಯ ಅಣ್ಣನಾಗಿ ಎಲ್ಲರ ಜೊತೆಯಲ್ಲಿ ಬೆರೀತಕ್ಕಂತಹ ಔದಾರ್ಯ ಹೊಂದಿಕೊಂಡಿರ್ತಕ್ಕಂತಹ ಈ ಮೇರು ನಾಯಕನಿಗೆ ನಾವೆಲ್ಲರೂ ಕೂಡ ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೀನಿ ಸಭಾಧ್ಯಕ್ಷರೇ. ಮತ್ತು ನಾನು ಅವಕಾಶ ಕೊಟ್ಟಿದ್ದು ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.
ಈಶ್ವರ್ ಖಂಡ್ರೆ ಅವರು.